ಬೆಳಗಿನ ಬೆಳಕು. ಪವಿತ್ರ ಆಹಾರ ಭಾಗ ಏಳು. ಯಾಜಕಕಾಂಡ ಇಪ್ಪತ್ತೆರಡು ಒಂಬತ್ತರಿಂದ ಹದಿನಾರು. ಪವಿತ್ರ ಆಹಾರ ಮತ್ತು ಎಚ್ಚರಿಕೆಯ ಎಲ್ಲೆಗಳು. ಸಾಲ ಮತ್ತು ಕರುಣೆಯ ಬಾಗಿಲು. ನಾವು ಇಂದು ಧರ್ಮಶಾಸ್ತ್ರದ ಒಂದು ಚಿಕ್ಕ ವಿಷಯವಾದರೂ ಅದು ಬಹಳ ನಿಖರವಾದ ನಿಯಮದ ಬಳಿಗೆ ಬಂದಿದ್ದೇವೆ. ಯಾರಾದರೂ ಆ ಪವಿತ್ರ ಆಹಾರವನ್ನು ತಪ್ಪಾಗಿ ತಿಂದರೆ ಆ ವ್ಯಕ್ತಿಯು ಅದರ ಮೌಲ್ಯವನ್ನು ಯಾಜಕನಿಗೆ ಮರುಸ್ಥಾಪಿಸಬೇಕು ಮತ್ತು ಅದಕ್ಕೆ ಐದನೇ ಒಂದು ಭಾಗವನ್ನು ಶೇಕಡ ಇಪ್ಪತ್ತರಷ್ಟು ಸೇರಿಸಬೇಕು. ಯಾಜಕಕಾಂಡ ಇಪ್ಪತ್ತೆರಡು ಹದಿನಾಲ್ಕರಿಂದ ಹದಿನಾರು ಈ ವಿಷಯಗಳನ್ನು ಹೇಗೆ ಅನುಸರಿಸಬೇಕೆಂದು ಎಂಬುದನ್ನು ವಿವರಿಸುತ್ತದೆ. ಇದರ ಸಾರಾಂಶ ಸರಳವಾಗಿದೆ. ಪವಿತ್ರ ಆಹಾರವು ಯೆಹೋವನಿಗೆ ಸೇರಿದ್ದು ಮತ್ತು ಯಾಜಕನ ಮನೆಯೊಳಗೆ ಇರುವವರು ಮತ್ತು ಶುದ್ಧರಾಗಿರುವಾಗ ಮಾತ್ರ ಅದನ್ನು ತಿನ್ನಬಹುದಿತ್ತು. ಒಂದು ಭಾಗವನ್ನು ತಪ್ಪಾಗಿ ತೆಗೆದುಕೊಂಡರೆ ದೇವರ ಸೇವೆಗೆ ಆದ ನಷ್ಟವನ್ನು ಕಡೆಗಣಿಸಲಾಗುತ್ತಿರಲಿಲ್ಲ, ಅದನ್ನು ಸರಿಪಡಿಸಲಾಗುತ್ತಿತ್ತು. ಮೊದಲಿಗೆ ಆ ತಪ್ಪನ್ನು ಗುರುತಿಸಬೇಕಾಗಿತ್ತು. ಕೆಲವೊಮ್ಮೆ ತಪ್ಪು ಕಂಡುಹಿಡಿಯುವುದು ಸುಲಭವಾಗಿತ್ತು. ಯಾಜಕನ ಮನೆಯಲ್ಲಿದ್ದ ಒಬ್ಬ ಅತಿಥಿ ಒಂದು ರೊಟ್ಟಿಯನ್ನು ಸಾಮಾನ್ಯವೆಂದು ಭಾವಿಸಿ ತಿಂದನು, ಆದರೆ ಅದು ಯೆಹೋವನ ಮುಂದೆ ಅರ್ಪಿಸಲ್ಪಟ್ಟಿದೆಯೆಂದು ನಂತರ ತಿಳಿದುಬಂದಿತು. ಇನ್ನು ಕೆಲವು ಬಾರಿ ತಿಂದ ವ್ಯಕ್ತಿಯು ತಾಂತ್ರಿಕವಾಗಿ ಯಾಜಕನ ಕುಟುಂಬದ ಸದಸ್ಯನಾಗಿದ್ದರೂ ಅಶುದ್ಧನಾಗಿದ್ದನು ಮತ್ತು ತೊಳೆಯುವ ಮೊದಲು ಹಾಗೂ ಸಂಜೆಯವರೆಗೆ ಕಾಯುವ ಮೊದಲು ತಿಂದುಬಿಟ್ಟಿದ್ದನು. ಹೇಳಿದ್ದ ಈ ಎರಡೂ ಸಂದರ್ಭಗಳಲ್ಲಿ ನ್ಯಾಯ ಪ್ರಮಾಣವು ಇದರ ಉದ್ದೇಶವನ್ನು ಇಲ್ಲವೆಂದು ಪರಿಗಣಿಸಲಿಲ್ಲ. ಪವಿತ್ರ ವಸ್ತುಗಳ ಅಜಾಗರೂಕ ಬಳಕೆಯೂ ಸಹ ನಿಜವಾದ ದುರುಪಯೋಗವೆಂದು ದೋಷವಾಗಿಯೇ ಪರಿಗಣಿಸಲ್ಪಟ್ಟು ಅದಕ್ಕೆ ನಿಜವಾದ ಪ್ರತಿಕ್ರಿಯೆ ಅಗತ್ಯವಿತ್ತು. ಮೌಲ್ಯಮಾಪನ ಮತ್ತು ಐದನೇ ಭಾಗ. ಮುಂದಾಗಿ ಮೌಲ್ಯಮಾಪನ ನಡೆಯುತ್ತಿತ್ತು. ಯಾಜಕನು ಅಥವಾ ಅರ್ಹತೆಯುಳ್ಳ ಲೇವಿಯನು ತಿಂದ ಭಾಗವನ್ನು ನಿರ್ಧರಿಸುತ್ತಿದ್ದನು. ಸಮಾಧಾನಯಜ್ಞದ ಮಾಂಸ ಎಷ್ಟು, ಧಾನ್ಯದ ಅರ್ಪಣೆಯ ಧಾನ್ಯದ ಅಳತೆ ಎಷ್ಟು, ಆ ಪ್ರಮಾಣದ ನ್ಯಾಯಯುತ ಮಾರುಕಟ್ಟೆ ಮೌಲ್ಯ ಎಷ್ಟು. ಇದು ಊಹೆಯಾಗಿರಲಿಲ್ಲ. ದೇವರ ಮನೆಗೆ ಏನನ್ನು ಕಳೆದುಕೊಂಡಿದೆಯೋ ಆ ವಸ್ತುವಿನ ಬದಲಿಗೆ ನಿಖರವಾಗಿ ಪೂರೈಸುವುದೇ ಅದರ ಉದ್ದೇಶ ಮುಖ್ಯವಾಗಿತ್ತು. ಆದ್ದರಿಂದ ಬೆಲೆಯು ಪಾಳೆಯದಲ್ಲಿ ಮತ್ತು ನಂತರ ದೇಶದಲ್ಲಿ ಬಳಸಿದ ಸಾಮಾನ್ಯವಾಗಿ ಬಳಸುವ ಅಳತೆಗಳ ಪ್ರಕಾರವಾಗಿಯೇ ನಿಗದಿಪಡಿಸಲ್ಪಟ್ಟಿತು. ಹಿಟ್ಟಿನ ತೂಕ, ಮಾಂಸದ ತುಂಡುಗಳು ಮತ್ತು ಎಣ್ಣೆ ಅಥವಾ ದ್ರಾಕ್ಷಾರಸದ ಪ್ರಸ್ತುತ ಮೌಲ್ಯ ಇತ್ಯಾದಿ. ಮೂಲ ಮೌಲ್ಯವನ್ನು ನಿಗದಿಪಡಿಸಿದ ನಂತರ ನ್ಯಾಯ ಪ್ರಮಾಣವು ಒಂದು ಸ್ಥಿರ ಹೆಚ್ಚುವರಿ ಭಾಗವನ್ನು ಸೇರಿಸಿತು. ಐದನೇ ಭಾಗ ಅಂದರೆ ಶೇಕಡ ಇಪ್ಪತ್ತು. ಯಾಜಕನ ಪಾಲು ಐದು ಶೆಕೆಲ್ಗಳಾಗಿದ್ದರೆ ಅಪರಾಧಿಯು ಆರು ಶೆಕೆಲ್ಗಳನ್ನು ಪಾವತಿಸುತ್ತಿದ್ದನು.
ಒಂದು ಅಳತೆ ಹಿಟ್ಟಿನ ಮೌಲ್ಯ ಒಂದು ಶೆಕೆಲ್ ಆಗಿದ್ದರೆ, ಪಾವತಿಯು ಒಂದು ಮತ್ತು ಐದನೇ ಒಂದು ಭಾಗ ಆಗಿರುತ್ತಿತ್ತು. ಆ ಹೆಚ್ಚುವರಿ ಈ ಪಾಲು ಕೇವಲ ಉಡುಗೊರೆ ಅಥವಾ ಟಿಪ್ಸ್ ಅಲ್ಲ, ಸ್ಪರ್ಶಿಸಿದ ವಸ್ತುವು ಪವಿತ್ರವಾಗಿದೆ ಮತ್ತು ಆ ಪವಿತ್ರತೆಯನ್ನು ಕೇವಲ ಸರಳ ಬದಲಿಗೆಗಿಂತ ಹೆಚ್ಚಿನದರೊಂದಿಗೆ ಗೌರವಿಸಬೇಕು ಎಂಬ ಅರಿವು ನೀಡುವ ವಿಧಿಯಾಗಿತ್ತು. ಪಾವತಿಯು ಕರ್ತವ್ಯದಲ್ಲಿರುವ ಯಾಜಕನಿಗೆ ಹೋಗುತ್ತಿತ್ತು, ಏಕೆಂದರೆ ಆ ಭಾಗಗಳು ದೇವರ ಆಜ್ಞೆಯಂತೆ ತಿನ್ನಲು ಅವನದಾಗಿದ್ದವು ಮತ್ತು ಈ ವಿಷಯಗಳಲ್ಲಿ ಅವನು ದೇವರ ಪ್ರತಿನಿಧಿಯಾಗಿ ನಿಂತಿದ್ದನು. ಅನೇಕ ಸಂದರ್ಭಗಳಲ್ಲಿ ಪೂರೈಕೆ ಬೆಳ್ಳಿಯಲ್ಲಿ ನೀಡಲಾಗುತ್ತಿತ್ತು, ಆದರೆ ಕೆಲವೊಮ್ಮೆ ವಸ್ತುವಿನ ರೂಪದಲ್ಲಿಯೂ ಹಿಟ್ಟಿಗೆ ಹಿಟ್ಟು, ಎಣ್ಣೆಗೆ ಎಣ್ಣೆ ನೀಡಲಾಗುತ್ತಿತ್ತು. ಪಾವತಿ ಮತ್ತು ವಿಮೋಚಕ. ಸಾಮಾನ್ಯವಾಗಿ ಮರುಪಾವತಿಯನ್ನು ಬೆಳ್ಳಿಯಲ್ಲಿ ನೀಡಲಾಗುತ್ತಿತ್ತು, ಆದರೆ ಕೆಲವೊಮ್ಮೆ ವಸ್ತುವಿನ ರೂಪದಲ್ಲಿ ನೀಡಲಾಗುತ್ತಿತ್ತು. ನಷ್ಟಕ್ಕೆ ಅನುಗುಣವಾಗಿ ಧಾನ್ಯಕ್ಕೆ ಧಾನ್ಯ, ಎಣ್ಣೆಗೆ ಎಣ್ಣೆ. ಕೆಲವು ಸಂದರ್ಭಗಳಲ್ಲಿ, ವಿಶೇಷವಾಗಿ ಯಾರಾದರೂ ಪವಿತ್ರ ಆಸ್ತಿಯನ್ನು ಹೆಚ್ಚು ವ್ಯಾಪಕವಾಗಿ ದುರುಪಯೋಗಪಡಿಸಿಕೊಂಡಾಗ, ಕಾನೂನು ಬೆಳ್ಳಿಯೊಂದಿಗೆ ದೋಷಯಜ್ಞವನ್ನು ಕುಂದು ಕೊರತೆಯಿಲ್ಲದ ಟಗರು ಜೋಡಿಸಿತು. ಆ ಯಜ್ಞವು ದೇವರ ಮುಂದೆ ಒಡಂಬಡಿಕೆಯ ಕ್ರಮವನ್ನು ಮರುಸ್ಥಾಪಿಸಿತು. ಬೆಳ್ಳಿಯು ಯಾಜಕನ ಮೇಜನ್ನು ಮರುಸ್ಥಾಪಿಸಿತು. ಈ ರೀತಿಯಾಗಿ ನಷ್ಟದ ಎರಡೂ ಭಾಗಗಳಿಗೆ ಪರಿಹಾರ ನೀಡಲಾಯಿತು. ತಪ್ಪಾಗಿ ತಿಂದವನು ಸುಲಭವಾಗಿ ಪಾವತಿಸಲು ಸಾಧ್ಯವಾಗದಿದ್ದರೆ ಹೇಗೆ ಮುಂದುವರಿಯಬೇಕು ಎಂಬುದನ್ನು ಈ ನಿಯಮವು ಒಳಗೊಂಡಿದೆ. ಕಾನೂನು ದೃಢವಾಗಿದೆ, ಆದರೆ ಕ್ರೂರವಾಗಿಲ್ಲ. ಇತರ ಭಾಗಗಳು ಹೇಗೆ ಅವಕಾಶಗಳನ್ನು ನೀಡಲಾಯಿತು ಎಂಬುದನ್ನು ತೋರಿಸುತ್ತವೆ. ಒಬ್ಬ ವ್ಯಕ್ತಿಯು ಪೂರ್ಣ ಪ್ರಾಣಿಯಜ್ಞಕ್ಕೆ ಸಂಪತ್ತು ಇಲ್ಲದಿದ್ದರೆ ಕಡಿಮೆ ಪರ್ಯಾಯಗಳನ್ನು ಸ್ವೀಕರಿಸಲಾಗುತ್ತಿತ್ತು, ಎರಡು ಬೆಳವಕ್ಕಿಗಳು ಅಥವಾ ಒಂದು ಅಳತೆ ಹಿಟ್ಟು. ಇದರಿಂದ ಬಡತನವು ವಿಷಯಗಳನ್ನು ಸರಿಪಡಿಸುವ ಮಾರ್ಗವನ್ನು ಎಂದಿಗೂ ತಡೆಯಲಿಲ್ಲ. ಅಪರಾಧಿಯು ಮರಣ ಹೊಂದಿದರೆ ಅಥವಾ ನಿಜವಾಗಿಯೂ ಯಾವುದೇ ಸಾಧನವಿಲ್ಲದಿದ್ದರೆ ಮತ್ತು ಅವನ ಪರವಾಗಿ ಕಾರ್ಯನಿರ್ವಹಿಸಲು ಯಾವುದೇ ಹತ್ತಿರದ ಸಂಬಂಧಿ ಇಲ್ಲದಿದ್ದರೆ, ಮರುಪಾವತಿಯು ಇನ್ನೂ ಯೆಹೋವನ ಪ್ರತಿನಿಧಿಯಾಗಿ ಯಾಜಕನಿಗೆ ಬರುತ್ತಿತ್ತು ಮತ್ತು ಪವಿತ್ರಾಲಯವು ಬಡವರ ಮೂಲಕ ಸಾಲವನ್ನು ಬೆನ್ನಟ್ಟಲಿಲ್ಲ. ಕೆಲವೊಮ್ಮೆ ಒಬ್ಬ ಬಂಧು ವಿಮೋಚಕನು ಮಧ್ಯಪ್ರವೇಶಿಸಿ ತಪ್ಪಿತಸ್ಥರ ಪರವಾಗಿ ಮೊತ್ತವನ್ನು ಪೂರೈಸಬಹುದಿತ್ತು. ವ್ಯವಸ್ಥೆಯ ಸ್ವರೂಪವು ನಮಗೆ ಹೆಚ್ಚು ಮುಖ್ಯವಾದುದನ್ನು ಕಲಿಸುತ್ತದೆ: ಪವಿತ್ರ ವಸ್ತುಗಳನ್ನು ಕಡಿಮೆ ಮಾಡಬಾರದು. ತಪ್ಪು ಮಾಡಿದವನು ಅವುಗಳನ್ನು ಮರುಸ್ಥಾಪಿಸಲು ಸಾಧ್ಯವಾದರೆ ಅವನು ಹಾಗೆ ಮಾಡುತ್ತಿದ್ದನು. ಅವನಿಗೆ ಸಾಧ್ಯವಾಗದಿದ್ದರೆ ಮತ್ತೊಬ್ಬನು ಅವನ ಪರವಾಗಿ ನಿಲ್ಲಬಹುದು, ಇದರಿಂದ ಯಜ್ಞವೇದಿಯ ಪಾಲು ಕಡಿಮೆಯಾಗುವುದಿಲ್ಲ.
ಪರಿಣಾಮಗಳು ಮತ್ತು ಎಚ್ಚರಿಕೆ. ಆ ಕಾಳಜಿಗಳು ಎಷ್ಟು ಪ್ರಾಯೋಗಿಕವಾಗಿವೆ ಎಂಬುದನ್ನು ಗಮನಿಸಿ. ಯಾಜಕನ ಪಾಲುಗಳು ಅಮೂರ್ತ ಕಲ್ಪನೆಗಳಾಗಿರಲಿಲ್ಲ. ಅವು ಮೇಜಿನ ಮೇಲಿನ ರೊಟ್ಟಿ, ಬೇಯಿಸಬೇಕಾದ ಮಾಂಸ, ಸುರಿಯಬೇಕಾದ ಎಣ್ಣೆಯಾಗಿದ್ದವು. ಅನುಮತಿಸಲಾದ ವೃತ್ತದ ಹೊರಗಿನ ಯಾರಾದರೂ ಅವುಗಳನ್ನು ಆಕಸ್ಮಿಕವಾಗಿ ತಿಂದರೆ, ಯಾಜಕ ಮತ್ತು ಅವನ ಮನೆಯವರು ಆ ಆಹಾರವನ್ನು ಕಳೆದುಕೊಳ್ಳುತ್ತಿದ್ದರು. ಮರುಸ್ಥಾಪನೆಯು ಮೌಲ್ಯವನ್ನು ಹಿಂದಿರುಗಿಸಿತು ಮತ್ತು ಸ್ಪರ್ಶಿಸಲ್ಪಟ್ಟ ಹೆಸರಿಗೆ ಗೌರವವನ್ನು ಸೇರಿಸಿತು. ಇದು ಅಜಾಗರೂಕತೆಯನ್ನು ಸಹ ನಿರುತ್ಸಾಹಗೊಳಿಸಿತು. ಜನರು ತಿನ್ನುವ ಮೊದಲು ಕೇಳಲು, ಪ್ರತ್ಯೇಕ ಬುಟ್ಟಿಗಳನ್ನು ಇಡಲು, ಯೆಹೋವನ ಮುಂದೆ ಅರ್ಪಿಸಿದ ವಸ್ತುಗಳನ್ನು ಗುರುತಿಸಲು ಮತ್ತು ಅವರು ಅಶುದ್ಧರಾಗಿದ್ದರೆ ತೊಳೆಯುವ ನಂತರ ಸಂಜೆಯವರೆಗೆ ಕಾಯಲು ಕಲಿತರು. ಅರ್ಪಣೆಗಳು ಯಾವಾಗಲೂ ಬರುವ ಮತ್ತು ಹೋಗುವ ಒಂದು ಕಾರ್ಯನಿರತ ಮನೆಯಲ್ಲಿ ಈ ಅಭ್ಯಾಸಗಳು ಸಾಮಾನ್ಯ ಮತ್ತು ಪವಿತ್ರವಾದವುಗಳ ನಡುವಿನ ಗಡಿಯನ್ನು ಕಾಪಾಡುತ್ತಿದ್ದವು. ಅನಧಿಕೃತವಾಗಿ ತಿನ್ನಲು ಅನುಮತಿ ನೀಡುವ ಮೂಲಕ ಯಾಜಕರು ಸಹ ದೋಷ ಹೊರಿಸಿಕೊಳ್ಳದಂತೆ ಪಠ್ಯವು ಎಚ್ಚರಿಸುತ್ತದೆ. ಅವರು ತಮ್ಮ ಪಾಲುಗಳ ಬಗ್ಗೆ ಸಡಿಲರಾಗಿದ್ದರೆ, ಪವಿತ್ರ ಆಹಾರವನ್ನು ಹೊರಗಿನವರಿಗೆ ಆತಿಥ್ಯವನ್ನಾಗಿ ಪರಿವರ್ತಿಸಿದರೆ, ಅವರು ಇತರರಿಗೆ ಎಡವಲು ಕಾರಣರಾಗಿ ತಮ್ಮ ಸ್ವಂತ ಸೇವೆಯ ಮೇಲೆ ದೋಷವನ್ನು ತರುತ್ತಿದ್ದರು. ಅಂತಹ ಸಂದರ್ಭಗಳಲ್ಲಿ ತಿಂದವರು ಮಾತ್ರವಲ್ಲದೆ ಯಾಜಕರೂ ಸಹ ಹೊಣೆಗಾರರಾಗಬೇಕಿತ್ತು. ನಿಯಮವು ಸ್ಪಷ್ಟವಾದ ಬೇಲಿಯನ್ನು ಮತ್ತು ಸ್ಪಷ್ಟ ಪರಿಹಾರವನ್ನು ನೀಡಿತು. ಆ ಬೇಲಿಯನ್ನು ದಾಟಿದರೆ ಮೂಲವನ್ನು ಪಾವತಿಸಿ, ಐದನೇ ಒಂದು ಭಾಗವನ್ನು ಸೇರಿಸಿ ಮತ್ತು ಸೂಕ್ತವಾದಲ್ಲಿ ನಿಗದಿಪಡಿಸಿದ ಟಗರನ್ನು ತನ್ನಿ. ಇದು ಯಾವಾಗ ಮುಖ್ಯವಾಗುತ್ತಿತ್ತು ಎಂಬುದನ್ನು ಚಿತ್ರಿಸುವುದು ಸಹಾಯಕವಾಗಿದೆ. ಒಬ್ಬ ಸಂಬಂಧಿ ಕೊಯ್ಲು ಸಮಯದಲ್ಲಿ ಯಾಜಕನ ಮನೆಗೆ ಭೇಟಿ ನೀಡುತ್ತಾನೆ. ಅಡುಗೆಮನೆ ತುಂಬಿದೆ. ಒಂದು ಕಪಾಟಿನಲ್ಲಿ ನಿನ್ನೆ ಯೆಹೋವನ ಮುಂದೆ ಇರಿಸಲ್ಪಟ್ಟ ಮತ್ತು ಇಂದು ಯಾಜಕರು ಪವಿತ್ರ ಸ್ಥಳದಲ್ಲಿ ತಿನ್ನಲು ಹೊರತೆಗೆದ ರೊಟ್ಟಿಗಳು ಇವೆ. ಇನ್ನೊಂದು ಕಪಾಟಿನಲ್ಲಿ ಮನೆಯ ಉಳಿದವರಿಗಾಗಿ ಸಾಮಾನ್ಯ ರೊಟ್ಟಿಗಳಿವೆ. ಹಸಿದಿರುವ ಮತ್ತು ಅರಿವಿಲ್ಲದ ಸಂಬಂಧಿ ತಪ್ಪಾದ ಬುಟ್ಟಿಯಿಂದ ತೆಗೆದುಕೊಳ್ಳುತ್ತಾನೆ. ನಂತರ ಯಾರಾದರೂ ಗಮನಿಸುತ್ತಾರೆ. ಅಲ್ಲಿ ಕೂಗಾಟವಿಲ್ಲ, ನಿರ್ಲಕ್ಷ್ಯವಿಲ್ಲ. ಅವರು ಯಾಜಕನ ಬಳಿಗೆ ಹೋಗುತ್ತಾರೆ, ತೆಗೆದುಕೊಂಡದ್ದನ್ನು ಅಳೆಯುತ್ತಾರೆ, ಮೌಲ್ಯವನ್ನು ನಿಗದಿಪಡಿಸುತ್ತಾರೆ, ಶೇಕಡ ಇಪ್ಪತ್ತನ್ನು ಸೇರಿಸುತ್ತಾರೆ ಮತ್ತು ವಿಷಯವನ್ನು ಇತ್ಯರ್ಥಪಡಿಸುತ್ತಾರೆ. ಯೆಹೋವನ ಮೇಜನ್ನು ಹಗುರವಾಗಿ ಪರಿಗಣಿಸಲಾಗುವುದಿಲ್ಲ ಮತ್ತು ಸಂದರ್ಶಕನು ತನ್ನ ತಪ್ಪಿನಿಂದಾಗಿ ನುಜ್ಜುಗುಜ್ಜಾಗುವುದಿಲ್ಲ. ಕ್ರಮವನ್ನು ಮರುಸ್ಥಾಪಿಸಲಾಗುತ್ತದೆ ಮತ್ತು ಮನೆಯವರು ಪಾಠವನ್ನು ನೆನಪಿಸಿಕೊಳ್ಳುತ್ತಾರೆ. ಯಾಜಕಕಾಂಡ ಇಪ್ಪತ್ತೆರಡು ಹದಿನಾಲ್ಕರಿಂದ ಹದಿನಾರು ಕಾರ್ಯರೂಪದಲ್ಲಿ ಹೀಗೆ ಕೆಲಸ ಮಾಡುತ್ತದೆ. ಪವಿತ್ರ ಆಹಾರವು ಯೆಹೋವನು ಯಾರಿಗೆ ಕೊಟ್ಟಿದ್ದಾನೋ ಅವರಿಗೆ.
ಹೊರಗಿನ ಯಾರಾದರೂ ಅದನ್ನು ತಪ್ಪಾಗಿ ತಿಂದರೆ ನಷ್ಟವನ್ನು ಸರಿಪಡಿಸಲಾಗುತ್ತದೆ ಮತ್ತು ಹೆಚ್ಚುವರಿಯಾಗಿ ಪಾವತಿಸಲಾಗುತ್ತದೆ. ತಿಂದವನು ಪಾವತಿಸಲು ಸಾಧ್ಯವಾಗದಿದ್ದರೆ ಮತ್ತೊಬ್ಬನು ನಿಲ್ಲಬಹುದು. ಯಾರೂ ಸಾಧ್ಯವಾಗದಿದ್ದರೆ ಯಾಜಕನು ಯೆಹೋವನ ದೃಷ್ಟಿಯಲ್ಲಿ ಸರಿಯಾದುದನ್ನು ಸ್ವೀಕರಿಸುತ್ತಾನೆ ಮತ್ತು ದೋಷಯಜ್ಞವು ನಾಣ್ಯಗಳಲ್ಲಿ ಎಣಿಸಲಾಗದ ವಿಷಯಗಳನ್ನು ಆವರಿಸುತ್ತದೆ. ಇದರ ಮೂಲಕ ಉದ್ದೇಶವು ಸ್ಥಿರವಾಗಿರುತ್ತದೆ. ಪವಿತ್ರವಾದವುಗಳನ್ನು ಪವಿತ್ರವಾಗಿಡಿ, ಯೆಹೋವನ ಹೆಸರನ್ನು ಭಾರವಾಗಿಡಿ ಮತ್ತು ದೇವರು ಆಜ್ಞಾಪಿಸಿದಂತೆ ಯಾಜಕನ ಮೇಜಿಗೆ ಪೂರೈಕೆಯನ್ನು ಮುಂದುವರಿಸಿ. ಈ ನಿಯಮವು ಇನ್ನೂ ಆಳವಾದ ಅರ್ಥವನ್ನು ಹೊಂದಿದೆ. ಈ ನಿಯಮದಲ್ಲಿರುವ ಕ್ರಿಸ್ತನ ಪ್ರೀತಿಯ ತೂಕ ಮತ್ತು ವಿಸ್ತಾರವನ್ನು ಹೊಸ ಒಡಂಬಡಿಕೆಯು ನಾವು ಊಹಿಸುವುದಕ್ಕಿಂತಲೂ ಮೀರಿದ ರೀತಿಯಲ್ಲಿ ಬಹಿರಂಗಪಡಿಸುತ್ತದೆ. ಅದನ್ನು ನಾವು ನಾಳೆ ಅಧ್ಯಯನ ಮಾಡುತ್ತೇವೆ. ಪ್ರಾರ್ಥನೆ. ಓ ತಂದೆಯೇ, ಕೋಪದ ಬದಲು ಮರುಸ್ಥಾಪನೆಗೆ ಆಹ್ವಾನಿಸುವ ಕರುಣೆಗಾಗಿ ನಾವು ನಿನ್ನನ್ನು ಸ್ತುತಿಸುತ್ತೇವೆ. ಸಾಲಗಳನ್ನು ಇತ್ಯರ್ಥಪಡಿಸಲು, ಮತ್ತೊಬ್ಬರ ಕೈಯಿಂದಲೂ ಸಹ ಸರಿಪಡಿಸಲು ಅವಕಾಶ ನೀಡುವ ನಿನ್ನ ಕಾಳಜಿಯ ನಿಯಮಗಳಿಗಾಗಿ ನಾವು ನಿನಗೆ ಧನ್ಯವಾದ ಹೇಳುತ್ತೇವೆ. ನೀನು ನಮ್ಮ ರಚನೆಯನ್ನು ನೆನಪಿಸಿಕೊಳ್ಳುತ್ತೀಯೆ ಮತ್ತು ಗೌರವ ಹಾಗೂ ಶಾಂತಿಯ ಮಾರ್ಗವನ್ನು ತೆರೆಯುತ್ತೀಯೆ. ಪವಿತ್ರವಾದದ್ದನ್ನು ಪಾಲಿಸಲು ಮತ್ತು ಸಿದ್ಧ ಮನಸ್ಸಿನ ಕೈಗಳಿಂದ ವಿಷಯಗಳನ್ನು ಸರಿಪಡಿಸಲು ನಮ್ಮ ಹೃದಯಗಳಿಗೆ ಕಲಿಸು. ಮತ್ತು ಈ ನಿಯಮದ ಆಳವಾದ ಅರ್ಥವನ್ನು ನಾಳಿನ ಬೆಳಗಿನ ಬೆಳಕಿನಲ್ಲಿ ನಮಗೆ ದಯವಿಟ್ಟು ಬಹಿರಂಗಪಡಿಸು. ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೆನ್.